ಸಿಂಧನೂರಿನಲ್ಲಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹವಾ ಮಲ್ಲಿನಾಥ ಶ್ರೀಗಳ 57ನೇ ವರ್ಷದ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಹೌದು, ನಮ್ಮ ನಾಡನ್ನ ಸಂಚಾರ ಮಾಡುವ ಮೂಲಕ ಹವಾ ಮಲ್ಲಿನಾಥ ಸಮಾಜವನ್ನ ಸುಧಾರಿಸಿದ್ದಾರೆ. ಜನರಲ್ಲಿ ಭಾರತೀಯ ಸಂಸ್ಕೃತಿ ಸಂಸ್ಕಾರವನ್ನ ಅನುಸರಿಸುವ ಆಶೀರ್ವಾದ ಮೂಲಕ ನಮ್ಮ ದೇಶದ ಶರಣರ ಸಂಸ್ಕೃತಿಯನ್ನ ಕಾಪಾಡ್ತಿದ್ದಾರೆ. ಸರಳ ವ್ಯಕ್ತಿಯಾಗಿ ಎಲ್ಲ ಭಕ್ತರನ್ನ ಒಂದೇ ಸಮನಾಗಿ ನೋಡಿ ಅವರ ಕಷ್ಟಗಳನ್ನ ಹತ್ತಿರದಿಂದ ತಿಳಿದುಕೊಂಡು ಸಹಾಯ ಮಾಡಿ ಆಶೀರ್ವದಿಸುವ ಶ್ರೀಗಳು ನಮ್ಮ ನಾಡಿನ ಕರುಣೆಯ ಮೂರ್ತಿಗಳಾಗಿದ್ದಾರೆ ಎಂದು ಬಿಜೆಪಿ ಮುಖಂಡ ಕರಿಯಪ್ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಳಿದರು. ನಗರದ ಒಳ ಬಳ್ಳಾರಿ ರಸ್ತೆಯಲ್ಲಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಜಯ ಕರ್ನಾಟಕ ಸಮಿತಿಯ ಅಧ್ಯಕ್ಷ ಬಸವರಾಜ್ ಬಡಿಗೇರ್ ನೇತೃತ್ವದಲ್ಲಿ ಪರಮಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರ ಸಂಸ್ಥಾಪಕ ಅಧ್ಯಕ್ಷ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ಅವರ ಗುರುವಂದನಾ ಸಮಾರಂಭ ಹಾಗೂ 57ನೇ ವರ್ಷದ ಜನ್ಮದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ತಾಲೂಕಾ ಸಮಿತಿ ಅಧ್ಯಕ್ಷ ಬಸವರಾಜ್ ಬಡಗೇರ್, ಎಚ್ಎನ್ ಬಡಗೇರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKST4 news bureau, Sindhanur.
ಪರಮ ಪೂಜ್ಯರಾದ ದಣಿವರಿಯದ ಸಂತ ನಡೆದಾಡುವ ದೇವರು ಅಪ್ಪಾಜಿ ಹವಾಮಲ್ಲಿನಾಥ್ ಮಹಾರಾಜರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾಮಾಜಿಕ ಹೋರಾಟಗಾರರಂತ ಎಚ್.ಎನ್. ಬಡಗರ್ ಸರ್ ಅವರು ಹಾಗೂ ಹಿರಿಯ ವಕೀಲರಾದಂಥ ಜಡೇಪ್ಪ ವಕೀಲ್ ಸರ್ ಅವರು ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ ಮತ್ತು ಮುಂದೆ ಇರತಕ್ಕಂಥ ಹಿರಿಯ ನಾಗರಿಕರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಅಪ್ಪಾಜಿ ಹವಾ ಮಲ್ಲಿನಾಥ್ ಮಹಾರಾಜರ 57ನೇ ಗುರುವಂದನಾ ನಿಮಿತ್ತ ಜನ್ಮದಿನವನ್ನು ಕಳೆದ ವರ್ಷ ಇದೇ ಕಾರುಣ್ಯಾಶ್ರಮದಲ್ಲಿ ಅಪ್ಪಾಜಿಯ ಒಂದು ಜನ್ಮದಿನಾಚರಣೆಯನ್ನು ಮಾಡಿದ್ವಿ. ಮತ್ತೆ ಅದೇ ರೀತಿ ಮತ್ತೆ ಇಲ್ಲೇ ಮಾಡ್ಬೇಕಂತೇಳಿ ತಾತವರು ಬಹಳ ಸತಿ ಹೇಳ್ತಿದ್ರು, ಅಪ್ಪಾಜಿ ಯಾವಾಗ ಬರ್ತಡದ ಯಾವಾಗ ಅದ ಅಲ್ಲೇ ಮಾಡ್ಬೇಕು ನೀವು ಅಂತಂದ್ರು. ನಾ ಬೇರೆ ಕಡೆ ಇತ್ತು, ಬೇಡ ಮತ್ತೆ ಈ ವರ್ಷ ಆದ್ರೂ ಇಲ್ಲೇ ಮಾಡೋಣ ಅಂತ ಮತ್ತೆ ಈ ಒಂದು ಜನ್ಮದಿನಾಚರಣೆ ಮಾಡಲು ಅವಕಾಶ ಮಾಡಿದಂತ ನಮ್ಮ ಚನ್ನಬಸವ ಇವರು ಹಿರೇಮಠ ಅವ್ರಿಗೆ ಕೂಡ ಸಂಘಟನೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಬ್ಬ ಎಲ್ಲರೂ ಯಾರೇ ತಾತ ಅಂತ ಈ ಭಾಗದ ಕೇಳೋ ಜನ ಜಾಸ್ತಿ, ಯಾಕಂದ್ರೆ ಈ ಭಾಗದಲ್ಲಿ ತಾತನವರ ಬಹಳ ಬಹಳ ಸಲ ಬಂದಿಲ್ಲ ಈ ಕಡೆ. ಕೆಲವು ಬಾರಿ ಬಂದ್ರು ಕೆಲವರಿಗೆ ದರ್ಶನ ಆಗಲ್ಲ ಅಂತ ತಾತನವರು ಇವರು. ಎಲ್ಲರೂ ತಾತನವರು ಹಂಗಲ್ಲ, ಇವರೊಬ್ಬ ದಣಿವರೆಯದ ಸಂತ. ಯಾವಾಗ ಮಲಗ್ತಾರೋ ಯಾವಾಗ ಎದ್ದೇಳ್ತಾರೋ ಅವ್ರಿಗೆ ಗೊತ್ತಿಲ್ಲ. ದಿನದ 24 ಗಂಟೆನೂ ಅನ್ನದಾಸೋಹ, ಹಣ್ಣಿನ ಸೇವೆ ಮತ್ತು ಏನು ಬಡವರಿಗೆ ಯಾರು ಹಸಿವಿನಿಂದ ಇರಬಾರ್ದು ಅಂತೇಳಿ ಒಂದು ಧ್ಯೇಯ ಇಟ್ಕೊಂಡು ದೇಶಾದ್ಯಂತ ಅವರು ದೇಶದ ಮೂಲೆ ಮೂಲೆಗಳಲ್ಲಿ ಸಹಿತ ಅವ್ರು ಸಂಚರಿಸ್ತಾರ. ಇವತ್ತು ಸಿಂಧನೂರಲ್ಲಿ ಅಂದ್ರ ನಾವು ಇಲ್ಲೆದರ ಅಂತ ಬರತನಿಗೆ ಅವ್ರು ಎಲ್ಲಿರ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ಅವರಿಗೆ ಹವಾ ಮಲ್ಲಿನಾಥ್ ಮಹಾರಾಜರಂತಾರ. ಅವ್ರ ದರ್ಶನ ಸಿಗ್ಬೇಕಂತಂದ್ರೆ ಪುಣ್ಯ ಮಾಡಿರ್ಬೇಕು. ಅಂತ ಒಬ್ಬ ಸಂತನ, ಒಬ್ಬ ದಣಿಯವರ ಸಂತನ ಮತ್ತು ನಡೆದಾಡುವ ದೇವರನ್ನ ನಮಗೆ ಜನ್ಮದಿನ ಆಚರಣೆ ಮಾಡಲು ನಮ್ಗೆ ಅವಕಾಶ ಸಿಕ್ಕಿದೆ. ಅದು ನಮಗೆ ಒಂದು ಪುಣ್ಯದ ಕೆಲಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿ ಇನ್ನ ಬಹಳ ಜನ ಇರೋದ್ರಿಂದ ಅಪ್ಪಾಜಿ ಬಗ್ಗೆ ಹೇಳೋರಿದ್ದಾರೆ. ಅವರು ಒಂದು ಅಪ್ಪಾಜಿ ಬಗ್ಗೆ ಇದರ ನುಡಿಗಳನ್ನು ಹೇಳಿ ಜನ್ಮದಿನಾಚರಣೆ ಅಂಗವಾಗಿ ಅಂತ ಹೇಳ್ತಾ ನನ್ನ ಒಂದು ಪ್ರಾಸ್ತಾವಿಕವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.